ಪ್ರೀತಿಯ ವಿದ್ಯಾರ್ಥಿಗಳೇ, ಎಲ್ರಿಗೂ ನಮಸ್ಕಾರ. Welcome to G C EduCity channel. ಈ ಹಿಂದಿನ ವಿಡಿಯೋದಲ್ಲಿ ನಾನು U U C M S ಅಂದ್ರೇನು, ಅದನ್ನು ವಿದ್ಯಾರ್ಥಿಗಳು ಹೇಗೆ ಮತ್ತು ಏನಕ್ಕೆ ಬಳಸಬೇಕು, ಮತ್ತು ಯು ಯು ಸಿ ಎಮ್ ಎಸ್ಗೆ ಲಾಗಿನ್ ಆಗೋದು ಹೇಗೆ, ಮತ್ತು U U C M S login password ಮರ್ತೋಗಿದ್ರೆ ಪಾಸ್ವರ್ಡನ್ನು reset ಮಾಡೋದು ಅಥವಾ ಚೇಂಜ್ ಮಾಡೋದು ಹೇಗೆ ಅನ್ನೋದನ್ನು ತಿಳಿಸ್ಕೊಟ್ಟಿದ್ದೆ. ಈ ಒಂದು ವಿಡಿಯೋದಲ್ಲಿ ನಾನು ಯು ಯು ಸಿ ಎಮ್ ಎಸ್ಸಲ್ಲಿ ನಿಮ್ಮ ಫೋಟೋ ಮತ್ತು ಸಿಗ್ನೇಚರನ್ನು ಅಪ್ಲೋಡ್ ಮಾಡೋದು ಹೇಗೆ, ಮತ್ತು very very important U C M U U C M ಎಸ್ಸಲ್ಲಿ course registration ಮಾಡೋದು ಹೇಗೆ ಅನ್ನೋದನ್ನು ತಿಳಿಸ್ಕೊಡ್ತೀನಿ. ಸೊ ಈ ಫೋಟೋ ಮತ್ತು ಸಿಗ್ನೇಚರ್ ಅಪ್ಲೋಡು ಮತ್ತು ಕೋರ್ಸ್ ರಿಜಿಸ್ಟ್ರೇಷನ್ನು ತುಂಬ ಇಂಪಾರ್ಟೆಂಟ್ ಸ್ಟೆಪ್ಸ್ ಆಗಿರುತ್ತೆ. ಕಾರಣ ಯಾಕೆ ಅಂದರೆ, ನೀವು ಎಕ್ಸಾಮ್ಸಲ್ಲಿ ಯಾವ ಸಬ್ಜೆಕ್ಟನ್ನು ಬರೀತಾ ಇದ್ದೀರಿ ಅನ್ನೋ ಸಬ್ಜೆಕ್ಟ್ಸನ್ನು ಚೂಸ್ ಮಾಡೋದೇ ಈ ಕೋರ್ಸ್ ರಿಜಿಸ್ಟ್ರೇಷನ್ನು. ನೀವು ಈ ಕೋರ್ಸ್ ರಿಜಿಸ್ಟ್ರೇಷನ್ ಮಾಡಲಿಲ್ಲ ಅಂದರೆ ನಿಮಗೆ ಅಡ್ಮಿಷ ಅಡ್ಮಿಷನ್ ಟಿಕೆಟ್ ಜನ್ರೇಟ್ ಆಗಲ್ಲ, ಎಕ್ಸಾಮ್ ಫೀಸ್ ಪೇ ಮಾಡೋಕ್ಕಾಗಲ್ಲ ಮತ್ತು ಎಕ್ಸಾಮ್ ಬರೆಯೋಕ್ಕಾಗಲ್ಲ. ಸೊ ಹಾಗಾಗಿ ಕೋರ್ಸ್ ರಿಜಿಸ್ಟ್ರೇಷನ್ is mandatory. ಹಾಗಾಗಿ ಪ್ರತಿಯೊಬ್ಬ ಸ್ಟೂಡೆಂಟು ಮಾಡಬೇಕು. ಸೊ ಹಾಗಾದರೆ ಕೋರ್ಸ್ ರಿಜಿಸ್ಟ್ರೇಷನ್ ಮಾಡೋದು ಹೇಗೆ ಅಂತ ನೋಡೋಣ. ಸೊ ಕೋರ್ಸ್ ರಿಜಿಸ್ಟ್ರೇಷನ್ ಮಾಡಬೇಕು ಅಂತ ಹೇಳಿದ್ರೆ ನಾವು ಮೊದಲಿಗೆ ಯು ಯು ಸಿ ಎಮ್ ಎಸ್ಗೆ ಲಾಗಿನ್ ಆಗಬೇಕಾಗತ್ತೆ. So U U C M ಎಸ್ಗೆ ಲಾಗಿನ್ ಆಗಲಿಕ್ಕೆ U U C M S user I D ಅಥವಾ ನಿಮ್ಮ ರಿಜಿಸ್ಟರ್ ನಂಬರನ್ನು ಮೊದಲಿಗೆ ಎಂಟರ್ ಮಾಡೋಣ. ರಿಜಿಸ್ಟರ್ ನಂಬರನ್ನು ಎಂಟ್ರಿ ಮಾಡಿ ಆದಮೇಲೆ ನಮ್ಮ ಪಾಸ್ವರ್ಡನ್ನು ಎಂಟ್ರಿ ಮಾಡಬೇಕಾಗತ್ತೆ. ಪಾಸ್ವರ್ಡ್ ನಿಮಗೆ ಮರ್ತೋಗಿದ್ರೆ ಪ್ರೀವಿಯಸ್ ವಿಡಿಯೋದಲ್ಲಿ ನಾನು ಪಾಸ್ವರ್ಡನ್ನು ಹೇಗೆ ರೀಸೆಟ್ ಮಾಡೋದು ಅಂತ ಹೇಳಿದ್ದೀನಿ. ನೀವು ಅದನ್ನು ನೋಡಿಕೊಂಡು ಪಾಸ್ವರ್ಡನ್ನು ರೀಸೆಟ್ ಮಾಡಿಕೊಂಡು ಆಮೇಲೆ ಲಾಗಿನ್ ಆಗಬೇಕಾಗತ್ತೆ. ಸೊ ಪಾಸ್ವರ್ಡ್ ಎಂಟ್ರಿ ಆದಮೇಲೆ ಇಲ್ಲೊಂದು ಕ್ಯಾಪ್ಚಾ ಇರುತ್ತೆ, ಕ್ಯಾಪ್ಚಾನ ಎಂಟ್ರಿ ಮಾಡಬೇಕು. ಕ್ಯಾಪ್ಚಾ ಎಂಟರ್ ಮಾಡಿ ಆದಮೇಲೆ ಲಾಗಿನ್ ಅಂತ ಕ್ಲಿಕ್ ಮಾಡಬೇಕು. ಸೊ ಲಾಗಿನ್ ಅಂತ ಕ್ಲಿಕ್ ಮಾಡಿದ್ರೆ ನಿಮ್ಮ U U C M S profile ಪೇಜಿಗೆ login ಆಗುತ್ತೆ. ಲಾಗಿನ್ ಆದಮೇಲೆ ನಿಮಗೆ ಈ ಥರ ಪೇಜ್ ವಿಸಿಬಲ್ ಇರುತ್ತೆ. ಸೊ ಇಲ್ಲಿ upload my photo and signature ಅನ್ನೋದ್ರ ಮೇಲೆ ಕ್ಲಿಕ್ ಮಾಡಬೇಕು. ನಿಮ್ಮ ಗಮನಕ್ಕಿರಲಿ, ಈ ಫೋಟೋ ಮತ್ತು ಸಿಗ್ನೇಚರ್ ಅಪ್ಲೋಡ್ ಮಾಡೋದು ಒನ್ ಟೈಮ್ ಮಾತ್ರ. ಅಂದರೆ ನೀವು ಫಸ್ಟ್ ಸೆಮಿಸ್ಟ್ರಲ್ಲಿರುವಾಗ ಮಾತ್ರ ಇದನ್ನು ಮಾಡಬೇಕು. ಸೆಕೆಂಡ್ ಆ್ಯಂಡ್ ಥರ್ಡ್ ಸೆಮಿಸ್ಟರ್ ಅಥವಾ ಫೋರ್ತ್, ಫಿಫ್ತ್, ಸಿಕ್ಸ್ ಸೆಮಿಸ್ಟರಲ್ಲಿರುವಾಗ ನೀವು ಫೋಟೋ ಆ್ಯಂಡ್ ಸಿಗ್ನೇಚರನ್ನು ಅಪ್ಲೋಡ್ ಮಾಡೋ ಅವಶ್ಯಕತೆ ಇಲ್ಲ. ಅಲ್ಲಿ ಜ ಡೈರೆಕ್ಟಾಗಿ ನೀವು ಕೋರ್ಸ್ ರಿಜಿಸ್ಟ್ರೇಷನ್ಗೆ ಹೋಗ್ಬೋದಾಗತ್ತೆ. ಸೊ ಈಗ ನಾನು first upload my photo and signature ಅನ್ನೋ ಟ್ಯಾಬ್ ಮೇಲೆ ಕ್ಲಿಕ್ ಮಾಡ್ತೀನಿ. ಸೊ ಇಲ್ಲಿ ಕ್ಲಿಕ್ ಮಾಡಿದ್ರೆ ಹೇಳುತ್ತೆ, ಆ photo size two hundred K B ಒಳಗಡೆ ಇರಬೇಕು, J P E G, J P G ಅಥವಾ ಪಿ ಎನ್ ಜಿ ಫಾರ್ಮ್ಯಾಟಲ್ಲಿ ಇರಬೇಕಾಗತ್ತೆ. ಫಸ್ಟು ನಾನು ಚೂಸ್ ಫೈಲ್ ಅನ್ನೋದ್ರ ಮೇಲೆ ಕ್ಲಿಕ್ ಮಾಡ್ತೀನಿ, ಫೋಟೋಗ್ರಾಫ್ ಮೇಲೆ. ಅಲ್ಲಿ ಬ್ರೌಸ್ ಅನ್ನೋದನ್ನು ಕ್ಲಿಕ್ ಮಾಡ್ತೀನಿ. ರೀಸೆಂಟ್ ಫೋಟೋಸ್ ಲೋಡ್ ಆಗ್ತಿದೆ.
ಸೊ ರೀಸೆಂಟ್ ನನ್ನ ಫೋಟೋಗ್ರಾಫ್ ಇದೆ, ಅದನ್ನು ನಾನು ಸೆಲೆಕ್ಟ್ ಮಾಡ್ತಾ ಇದ್ದೀನಿ. ನೀವು ಸೆಲೆಕ್ಟ್ ಮಾಡಿದ ತಕ್ಷಣ ನಿಮಗೆ ಫೋಟೋ ಇಲ್ಲಿ ವಿಸಿಬಲ್ ಆಗುತ್ತೆ. ನಿಮ್ಮ ನಿಮ್ಮದೇ ಫೋಟೋ, ಕರೆಕ್ಟ್ ಫೋಟೋ ವಿಸಿಬಲ್ ಆಗ್ತಾ ಇದೆಯಾ ಚೆಕ್ ಮಾಡ್ಕೊಳ್ಳಿ. ಅದಾದಮೇಲೆ ಚೂಸ್ ಸಿಗ್ನೇಚರ್ ಅನ್ನೋದ್ರ ಮೇಲೆ ಕ್ಲಿಕ್ ಮಾಡ್ತಾ ಇದ್ದೀನಿ. ಸಿಗ್ನೇಚರು ಕೂಡ ನಾನು ಸ್ಕ್ಯಾನ್ ಮಾಡಿ ಇಟ್ಕೊಂಡಿದ್ದೀನಿ, ಅದನ್ನು ಕೂಡ ನಾನು ಸೆಲೆಕ್ಟ್ ಮಾಡಿದ್ದೀನಿ. ನಿಮಗೆ ಫಸ್ಟು ಸೇವ್ ಅಂತ ಕೊಡೋದಕ್ಕಿಂತ ಮುಂಚೆ ಫೋಟೋ ಮತ್ತು ಸಿಗ್ನೇಚರ್ ವಿಸಿಬಲ್ ಇದೆಯಾ ನೋಡ್ಕೊಳ್ಳಿ. ವಿಸಿಬಲ್ ಇದ್ದರೆ ನೆಕ್ಸ್ಟು ನೀವು ಸೇವ್ ಅಂತ ಕೊಡಿ. Very important, J P E G ಫಾರ್ಮ್ಯಾಟಲ್ಲಿರಬೇಕು ಅಥವಾ ಜೆ ಪಿ ಜಿ ಫಾರ್ಮ್ಯಾಟಲ್ಲಿರಬೇಕು, less than two hundred K B ಇರಬೇಕು. ಸೇವ್ ಅಂತ ಕ್ಲಿಕ್ ಮಾಡಿದ್ರೆ are you sure ಅಂತ ಕೇಳುತ್ತೆ, ಎಸ್ ಅಂತ ಕ್ಲಿಕ್ ಮಾಡಿ. ಎಸ್ ಅಂತ ಕ್ಲಿಕ್ ಮಾಡಿದ್ರೆ ಸ್ವಲ್ಪ ಹೊತ್ತು ಟೈಮ್ ತಗೊಂಡು ಅಪ್ಲೋಡ್ ಆದಮೇಲೆ photo and signature added successfully ಅಂತ ಬರುತ್ತೆ. ಸಕ್ಸಸ್ಫುಲಿ ಆ್ಯಡೆಡ್ ಅಂತ ಬರಬೇಕು. ಅದಾದಮೇಲೆ ಓಕೆ ಅಂತ ಕ್ಲಿಕ್ ಮಾಡಿದ್ರೆ ನಿಮಗೆ ಫೋಟೋ ಆ್ಯಂಡ್ ಸಿಗ್ನೇಚರ್ ಅಪ್ಲೋಡ್ ಆಗುತ್ತೆ. ನೀವು ಫೋಟೋ ಆ್ಯಂಡ್ ಸಿಗ್ನೇಚರನ್ನು ಸಕ್ಸಸ್ಫುಲ್ಲಾಗಿ ಅಪ್ಲೋಡ್ ಮಾಡಿ ಆದಮೇಲೆ ನೀವಿಲ್ಲಿ ಅಬ್ಸರ್ವ್ ಮಾಡಿದ್ರೆ ಟಾಪ್ ರೈಟ್ ಕಾರ್ನರಲ್ಲಿ ಒಂದು ತ್ರೀ ಲೈನ್ಸ್ ಕಾಣ್ತಾ ಇದೆ. ಈ ಮೂರು ಲೈನ್ಸ್ ಮೇಲೆ ಕ್ಲಿಕ್ ಮಾಡಿದ್ರೆ ನಿಮಗೆ ಮೆನು ಓಪನ್ ಆಗುತ್ತೆ. ಸೊ ಇಲ್ಲಿ ಅಕಾಡೆಮಿಕ್ಸ್ ಅನ್ನೋದ್ರ ಮೇಲೆ ಕ್ಲಿಕ್ ಮಾಡಬೇಕು. ಕೋರ್ಸ್ ರಿಜಿಸ್ಟ್ರೇಷನ್ ಅಂತ ಒಂದು ಮೆನು ಓಪನ್ ಆಗುತ್ತೆ. ಕೋರ್ಸ್ ರಿಜಿಸ್ಟ್ರೇಷನ್ ಅಂತ ಮತ್ತೆ ಓಪನ್ ಆಗುತ್ತೆ, ಅದ್ರ ಮೇಲೆ ಕ್ಲಿಕ್ ಮಾಡಬೇಕು. ಇದ್ರ ಮೇಲೆ ಕ್ಲಿಕ್ ಮಾಡಿದ್ರೆ ನಿಮಗೆ ಕೋರ್ಸ್ ರಿಜಿಸ್ಟ್ರೇಷನ್ ಪೇಜಿಗೆ ತಗೊಂಡೋಗುತ್ತೆ. ಸೊ ಇಲ್ಲಿ ನಾವು ಆ್ಯಕ್ಚುಯಲ್ ಆಗಿ ಕೋರ್ಸ್ ರಿಜಿಸ್ಟ್ರೇಷನ್ ಮಾಡಬೇಕು. ಈ ಸ್ಟೆಪ್ ಏನಿದೆ, ಈ ಸ್ಟೆಪ್ಪನ್ನು ನಾವು ಎವ್ರಿ ಸೆಮಿಸ್ಟರ್ ಮಾಡಲೇಬೇಕಾಗತ್ತೆ. ನಾವು ಫಸ್ಟು ಫೋಟೋ ಆ್ಯಂಡ್ ಸಿಗ್ನೇಚರ್ ಏನು ಅಪ್ಲೋಡ್ ಮಾಡಿದ್ವಿ ಅದು ಒಂದು ಸೆಮಿಸ್ಟರ್, ಫಸ್ಟ್ ಸೆಮಿಸ್ಟರಲ್ಲಿ ಮಾತ್ರ ಮಾಡ್ತೀವಿ. ಬಟ್ ಈ ಕೋರ್ಸ್ ರಿಜಿಸ್ಟ್ರೇಷನ್ನು ಎವ್ರಿ ಸೆಮಿಸ್ಟರು ನಾವು ಆಯಾ ಸೆಮಿಸ್ಟ್ರಲ್ಲಿ ಯಾವ ಸಬ್ಜೆಕ್ಟ್ ಹೋಗ್ತಾ ಇದ್ದೀವಿ ಅನ್ನೋದನ್ನು ಚೂಸ್ ಮಾಡಬೇಕು. ಈಗ ಕೋರ್ಸ್ ರಿಜಿಸ್ಟ್ರೇಷನ್ ವಿಂಡೋ ಓಪನ್ ಆಯಿತು. ಸೊ ಇಲ್ಲಿ ನಿಮ್ಮ ಎಲ್ಲ ಡೀಟೇಲ್ಸು ವಿಸಿಬಲ್ ಇರುತ್ತೆ. ನಿಮ್ಮ ಡೀಟೇಲ್ಸ್ ಎಲ್ಲ ಸರಿ ಇದೆಯಾ ಅಂತ ಚೆಕ್ ಮಾಡಿಕೊಂಡು ನೀವಿಲ್ಲಿ ಸ್ಕೀಮ್ ಅಂತ ತೋರಿಸ್ತಾ ಇದೆ. ಈ ಸ್ಕೀಮ್ ಯಾವುದು ಅಂತ ಚೂಸ್ ಮಾಡಬೇಕು. ಸೊ ಇಲ್ಲಿ H U N E P two thousand twenty three ಅಂತ ಸ್ಕೀಮ್ ನೇಮ್ ಕ್ರಿಯೇಟ್ ಮಾಡಿದ್ದೀವಿ, ಅದನ್ನು ಚೂಸ್ ಮಾಡ್ಕೊಬೇಕು. ಈ ಸ್ಕೀಮ್ ಸೆಲೆಕ್ಷನ್ನು ಫಸ್ಟ್ ಸೆಮಿಸ್ಟ್ರಲ್ಲಿ ಮಾತ್ರ, ಅಗೇನ್ ಸೆಕೆಂಡ್, ಥರ್ಡ್, ಫೋರ್ತ್, ಫಿಫ್ತಲ್ಲೆಲ್ಲ ಈ ಸ್ಕೀಮ್ ಸೆಲೆಕ್ಷನ್ ಇರಲ್ಲ. ಫಸ್ಟ್ ಸೆಮ್ಮಲ್ಲಿ ನೀವು ಸ್ಕೀಮನ್ನು ಸೆಲೆಕ್ಟ್ ಮಾಡಿ ಸೇವ್ ಅಂತ ಕ್ಲಿಕ್ ಮಾಡಬೇಕು. ಸೊ are you sure ಅಂತ ಕೇಳುತ್ತೆ, ಸೇವ್ ಅಂತ ಕೊಡಬೇಕು. ಇಲ್ಲಿ ಒಂದೇ ಸ್ಕೀಮ್ ವಿಸಿಬಲ್ ಇದೆ, ಸೊ ಹಾಗಾಗಿ ನಾನು ಸೇವ್ ಕೊಡ್ತಾ ಇದ್ದೀನಿ. ಟೈಮ್ ತಗೊಳ್ತಾ ಇದೆ. ಸ್ಕೀಮ್ ಸೇವ್ಡ್ ಸಕ್ಸಸ್ಫುಲಿ ಅಂತ ಬಂತು. ನೀವು ಸ್ಕೀಮ್ ಸೆಲೆಕ್ಟ್ ಮಾಡಿ ಆದಮೇಲೆ ಈ ರೀತಿಯಾದಂಥ ಪೇಜ್ ಓಪನ್ ಆಗುತ್ತೆ. ಇಲ್ಲಿ ನಿಮ್ಗೆ ಅಕಾಡೆಮಿಕ್ ಇಯರ್, ಸೆಮಿಸ್ಟರ್ ಮತ್ತು ಎಲ್ಲ ಡೀಟೇಲ್ಸ್ ವಿಸಿಬಲ್ ಇರುತ್ತೆ. ನಿಮ್ಮ ಎಲ್ಲ ಡೀಟೇಲ್ಸು ಸರಿ ಇದೆಯಾ ನೋಡಿ ಆದಮೇಲೆ ನೀವು ಅಲ್ಲಿ ನಿಮ್ಮ ಯಾವ ಸೆಮ್ಗೆ ಕೋರ್ಸ್ ರಿಜಿಸ್ಟ್ರೇಷನ್ ಮಾಡ್ಕೊಳ್ಬೇಕು ಅದ್ರ ಮುಂದೆ ಕೋರ್ಸ್ ರಿಜಿಸ್ಟ್ರೇಷನ್ ಅಂತ ಇರುತ್ತೆ, ಅದ್ರ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿ ಆ ವೆಬ್ ಪೇಜ್ ಓಪನ್ ಆಗಲಿಕ್ಕೆ ವೆಯ್ಟ್ ಮಾಡಿ.
ಆಮೇಲೆ ನಿಮಗೆ ಈ ರೀತಿಯಾದಂಥ ವೆಬ್ ಪೇಜ್ ಓಪನ್ ಆಗುತ್ತೆ. ಇದು ತುಂಬ ಅಂದರೆ ತುಂಬಾ ಇಂಪಾರ್ಟೆಂಟ್ ಪ್ರೋಸೆಸ್ ಆಗಿರುತ್ತೆ. ಈ ಪ್ರೋಸೆಸ್ಸಲ್ಲಿ ನೀವು ಆ ಸೆಮಿಸ್ಟ್ರಲ್ಲಿ ಯಾವ ಸಬ್ಜೆಕ್ಟನ್ನು ಓದ್ತಾ ಇದ್ದೀರಾ ಅನ್ನೋ ಸಬ್ಜೆಕ್ಟ್ಗಳನ್ನು ನೀವು ರಿಜಿಸ್ಟ್ರ್ ಮಾಡ್ಕೋಬೇಕು. ನೀವು ಯಾವ ಸಬ್ಜೆಕ್ಟ್ಸನ್ನು ರಿಜಿಸ್ಟರ್ ಮಾಡ್ತೀರಾ ಆ ಸಬ್ಜೆಕ್ಟ್ಗೆ ನಿಮಗೆ ಅಡ್ಮಿಷನ್ ಟಿಕೆಟ್ ಜನ್ರೇಟ್ ಆಗುತ್ತೆ ಮತ್ತು ಆ ಸಬ್ಜೆಕ್ಟ್ಗೆ ಮಾತ್ರ ನೀವು ಎಕ್ಸಾಮ್ ಬರೀಲಿಕ್ಕೆ ಸಾಧ್ಯ ಆಗುತ್ತೆ. ನೀವು ತಪ್ಪು ತಪ್ಪಾಗಿ ಸಬ್ಜೆಕ್ಟ್ಸನ್ನು ಚೂಸ್ ಮಾಡಿದ್ರೆ ಅದೇ ನಿಮಗೆ ಅಡ್ಮಿಷನ್ ಟಿಕೆಟಲ್ಲಿ ಬರುತ್ತೆ ಮತ್ತು ಅದೇ ಸಬ್ಜೆಕ್ಟಿಗೆ ಕ್ವಶನ್ ಪೇಪರ್ ಬರುತ್ತೆ. ನೀವು ಓದದೇ ಇರೋ ಸಬ್ಜೆಕ್ಟನ್ನು ಎಕ್ಸಾಮ್ ಬರೀಬೇಕಾದಂಥ ಸಂದರ್ಭ ಬಂದ್ಬಿಡುತ್ತೆ. ಸೊ ಹಾಗಾಗಿ ಈ ಸ್ಟೆಪ್ಪನ್ನು ತುಂಬ ಅಂದರೆ ತುಂಬ ಕೇರ್ಫುಲ್ಲಾಗಿ ನೋಡಿಕೊಂಡು ಸೆಲೆಕ್ಟ್ ಮಾಡಿ. ಸೊ ಇಲ್ಲಿ ವೆರಿ ಇಂಪಾರ್ಟೆಂಟ್ ಏನು ಅಂದರೆ ಮ್ಯಾಕ್ಸಿಮಮ್ ಕ್ರೆಡಿಟ್ಸ್ ಮತ್ತು ಮಿನಿಮಮ್ ಕ್ರೆಡಿಟ್ಸ್ ಅಂತ ಮೇಲ್ಗಡೆ ವಿಸಿಬಲ್ ಆಗ್ತಿರುತ್ತೆ. ನಿಮಗೆ ಇಲ್ಲಿ ಏನು ಟೋಟಲ್ ಕ್ರೆಡಿಟ್ಸ್ ವಿಸಿಬಲ್ ಆಗ್ತಾ ಇದೆ ಅದನ್ನು ನೋಡ್ಕೊಳ್ಳಿ. ಕೊನೆಗೆ ನೀವು ಎಲ್ಲ ಕೋರ್ಸಸ್ಸನ್ನು ಸೆಲೆಕ್ಟ್ ಮಾಡಿ ಆದಮೇಲೆ ಬಾಟಮಲ್ಲಿ ಒಂದು ಕಡೆ ಸ್ಕ ವಿಸಿಬಲ್ ಆಗುತ್ತೆ ನಿಮಗೆ ಏನು ಕ್ರೆಡಿಟ್ಸು, ಅಲ್ಲೂ ಕೂಡ ಇಲ್ಲಿ ಮೇಲ್ಗಡೆ ಎಷ್ಟು ಕ್ರೆಡಿಟ್ಸ್ ಇರುತ್ತೆ ಅಷ್ಟಕ್ಕೆ ಈಕ್ವಲ್ ಆಗೋ ಥರ ನೋಡ್ಕೊಳ್ಬೇಕು. ಸೊ ಹಾಗಾದರೆ ಈಗ ನಾವು ಸಬ್ಜೆಕ್ಟ್ ಸೆಲೆಕ್ಷನ್ಗೆ ಬರುವ ಬರೋಣ. ಸಬ್ಜೆಕ್ಟ್ ಸೆಲೆಕ್ಷನ್ಗೆ ಬರುವಾಗ ನೀವು ಈ ಸೆಮಿಸ್ಟ್ರಲ್ಲಿ ಯಾವುದೆಲ್ಲ ಸಬ್ಜೆಕ್ಟ್ ಯೋದ ಓದ್ತಾ ಇದ್ದೀರಿ ಆ ಎಲ್ಲ ಸಬ್ಜೆಕ್ಟ್ಸನ್ನು ನಾವಿಲ್ಲಿ ಸೆಲೆಕ್ಟ್ ಮಾಡಬೇಕು. ಕನ್ನಡ, ಇಂಗ್ಲೀಷ್, ನಿಮ್ಮ ಕೋರ್ ಸಬ್ಜೆಕ್ಟ್ಸು, ಓಪನ್ ಎಲೆಕ್ಟಿವ್ಸು ಮತ್ತು ಸ್ಕಿಲ್ ಎನ್ಹಾನ್ಸ್ಮೆಂಟ್ ಕೋರ್ಸಸ್ಸು ಎಲ್ಲನೂ ಕೂಡ ಸೆಲೆಕ್ಟ್ ಮಾಡಬೇಕಾಗತ್ತೆ. ಇದು ತುಂಬ ಅಂದರೆ ತುಂಬಾ ಇಂಪಾರ್ಟೆಂಟ್ ಸ್ಟೆಪ್ಪು, ಕೇರ್ಫುಲ್ಲಾಗಿ ನೋಡ್ಕೊಂಡು ಮಾಡಬೇಕು. ಮತ್ತು ನೀವು ಕನ್ನಡ ಇಂಗ್ಲೀಷ್ ಓದ್ತಾ ಇದ್ದೀರಿ ಅಂದರೆ ಎಕ್ಸಾಂಪಲ್ಗೆ ಹೇಳ್ತಾ ಇದ್ದೀನಿ, ಫಸ್ಟ್ ಲ್ಯಾಂಗ್ವೇಜ್ ಕನ್ನಡ ಓದ್ತಾ ಇದ್ದೀರಿ, ಸೆಕೆಂಡ್ ಲ್ಯಾಂಗ್ವೇಜ್ ಇಂಗ್ಲೀಷ್ ಓದ್ತಾ ಇದ್ದೀರಿ ಅಂದರೆ ಫಸ್ಟ್ ಲ್ಯಾಂಗ್ವೇಜ್ ಪೇಪರ್ ಒನ್ ಅನ್ನೋ ಕಡೆನೇ ನೀವು ಕನ್ನಡನ ಚೂಸ್ ಮಾಡಬೇಕು. ಯಾಕೆ ಅಂದರೆ ನೀವು ಇಲ್ಲಿ ಅಬ್ಸರ್ವ್ ಮಾಡಿದ್ರೆ ಕನ್ನಡ ವಾಣಿಜ್ಯ ಗಂಗೋತ್ರಿ ಒನ್ ಅಂತ ಹೇಳಿ ಪೇಪರ್ ಒನ್ನಲ್ಲಿ ಒಂದು ಕಡೆ ಇರುತ್ತೆ, ಪೇಪರ್ ಟೂನಲ್ಲಿ ಒಂದು ಕಡೆ ಕನ್ನಡ ಲ್ಯಾಂಗ್ವೇಜ್ ವಾಣಿಜ್ಯ ಗಂಗೋತ್ರಿ ಅಂತ ಸೇಮ್ ಟೈಟಲ್ ಇರುತ್ತೆ. ಸೊ ನೀವು ಎಲ್ಲೆಲ್ಲ ಚೂಸ್ ಮಾಡಬಾರ್ದು ಅದನ್ನು. ಸೊ ನೀವು ಹೇಗೆ ಚೂಸ್ ಮಾಡಬೇಕು ಅಂತ ಹೇಳಿದ್ರೆ, ನೀವು ಚೂಸ್ ಮಾಡಬೇಕಾದ್ರೆ ಕನ್ನಡ ಪೇಪರ್ ಒನ್ ಆದರೆ ಪೇಪರ್ ಒನ್ನಲ್ಲಿ ನೀವೇನು ಮಾಡಬೇಕಾಗತ್ತೆ, ಕನ್ನಡನ ಚೂಸ್ ಮಾಡಬೇಕು, ಅದನ್ನು ಚೂಸ್ ಮಾಡಿದ್ದೀನಿ. ಪೇಪರ್ ಟೂ ನಿಮ್ಮದು ಇಂಗ್ಲೀಷ್ ಆದರೆ ಪೇಪರ್ ಟೂನಲ್ಲಿ ನೀವು ಇಂಗ್ಲೀಷ್ ಅನ್ನೋದನ್ನು ಚೂಸ್ ಮಾಡಬೇಕು. ನಾನು ಇಂಗ್ಲೀಷ್ ಅನ್ನೋದನ್ನು ಚೂಸ್ ಮಾಡಿದ್ದೀನಿ. ಇದನ್ನು ಇಂಟರ್ಚೇಂಜ್ ಮಾಡೋಂಗಿಲ್ಲ. ಅಂದರೆ ನೀವು ಸೆಕೆಂಡ್ ಲ್ಯಾಂಗ್ವೇಜ್ ಇಂಗ್ಲೀಷ್ ಓದುವಾಗ ಪೇಪರ್ ಒನ್ನಲ್ಲಿ ಇಂಗ್ಲೀಷ್ ಅಂತ ಚೂಸ್ ಮಾಡೋಂಗಿಲ್ಲ, ಎರಡೂ ಕಡೆ ಸೇಮ್ ಟೈಟಲಲ್ಲಿರುತ್ತೆ. ಸೊ ಹಾಗಾಗಿ ನೀವೇನು ಮಾಡಬೇಕು, ಫಸ್ಟ್ ಲ್ಯಾಂಗ್ವೇಜ್ ಕನ್ನಡ ಆದರೆ ಪೇಪರ್ ಒನ್ ಆರ್ಡ್ರಲ್ಲಿ ಕನ್ನಡನ ಚೂಸ್ ಮಾಡಬೇಕು. ನೀವು ಅಬ್ಸರ್ವ್ ಮಾಡಿದ್ರೆ ಪೇಪರ್ ಒನ್ನಲ್ಲೇ ಮೂರಿದೆ, ಕನ್ನಡ, ಇಂಗ್ಲೀಷ್ ಮತ್ತು ಹಿಂದಿ ಅಂತ ಮೂರಿದೆ. ಅಥವಾ ನಿಮಗೆ ಇನ್ನೂ ಜಾಸ್ತಿ ವಿಸಿಬಲ್ ಆಗ್ಬೋದು ಕೆಲವು ಯೂನಿವರ್ಸಿಟಿಗಳಲ್ಲಿ. ಸೊ ಹಾಗಾಗಿ ನೀವು ಯಾವುದು ಫಸ್ಟ್ ಲ್ಯಾಂಗ್ವೇಜ್ ತಗೊಂಡಿದ್ದೀರಿ ಅದನ್ನು ಚೂಸ್ ಮಾಡಬೇಕು, ಸೆಕೆಂಡ್ ಲ್ಯಾಂಗ್ವೇಜ್ ನೀವು ಯಾವ್ದು ತಗೊಂಡಿದ್ದೀರಿ ಅದನ್ನು ಚೂಸ್ ಮಾಡಬೇಕು. ಇದನ್ನು ಚೂಸ್ ಮಾಡಿ ಆದಮೇಲೆ ಮತ್ತೆ ವೆರಿ ಇಂಪಾರ್ಟೆಂಟು, ನೀವು ಚೂಸ್ ಮಾಡುವಾಗ ಕರೆಕ್ಟಾಗಿ ಮಾಡಿರ್ತೀರಿ. ನೀವು ಈ ರೀತಿ ಸ್ಕ್ರಾಲ್ ಮಾಡುವಾಗ, ಸ್ಕ್ರೀನ್ ಸ್ಕ್ರಾಲ್ ಮಾಡುವಾಗ ಬೇರೆ ಇನ್ಯಾವುದಕ್ಕೋ ಟಿಕ್ ಆಗಿಬಿಡುತ್ತೆ, ಅಥವಾ ನೀವು ಚೂಸ್ ಮಾಡಿರೋದು ಅನ್ಚೆಕ್ ಆಗಿಬಿಡುತ್ತೆ. ಅದನ್ನು ಕೇರ್ಫುಲ್ಲಾಗಿ ನೋಡ್ಕೊಳ್ಳಿ. ಮತ್ತು ಅದಾದಮೇಲೆ ನೀವು ಕೋರ್ ಸಬ್ಜೆಕ್ಟ್ಸ್ ಇದೆ, financial accounting, management principles and applications ಮತ್ತು ಪ್ರಿನ್ಸಿಪಲ್ಸ್ ಆಫ್ ಮಾರ್ಕೆಟಿಂಗ್. ಇದನ್ನು ನೀವು ಇಲ್ಲಿ ಅಬ್ಸರ್ವ್ ಮಾಡಿದ್ರೆ ನೀವು ಸೆಲೆಕ್ಟ್ ಮಾಡೋಕೆ ಆಪ್ಷನ್ ಇಲ್ಲ.
ಇಲ್ಲಿ ನಿಮಗೆ ಸೆಲೆಕ್ಷನ್ಗೆ ಆಪ್ಷನ್ ಇಲ್ಲ. ಕಾರಣ ಯಾಕೆಂದರೆ ಈ ಸಬ್ಜೆಕ್ಟ್ಸು ನಿಮ್ಮ ಮ್ಯಾಂಡೇಟರಿ ಸಬ್ಜೆಕ್ಟ್ಸು, ಹಾಗಾಗಿ ಆಲ್ರೆಡಿ ಬ್ಯಾಕ್ ಎಂಡಲ್ಲಿ ಅದು ಸೆಲೆಕ್ಟ್ ಆಗಿಬಿಟ್ಟಿದೆ. ಯಾವುದಕ್ಕೆ ಸೆಲೆಕ್ಷನ್ಗೆ ಬಟನ್ ಇಲ್ಲ, ಅದು ಆಲ್ರೆಡಿ ಸೆಲೆಕ್ಷನ್ ಆಗಿದೆ ಅಂತ ನೀವು ಅರ್ಥ ಮಾಡ್ಕೋಬೇಕು. ಸೊ ಅದಾದಮೇಲೆ ವೆರಿ ಇಂಪಾರ್ಟೆಂಟ್ ಅಂದರೆ ಓಪನ್ ಎಲೆಕ್ಟಿವ್ ಬರುತ್ತೆ. ಈ ಓಪನ್ ಎಲೆಕ್ಟಿವಲ್ಲಿ ತುಂಬ ಜನ ಮಿಸ್ಟೇಕ್ಸ್ ಮಾಡ್ತೀರಿ. ಏನು ಅಂತ ಹೇಳಿದ್ರೆ ನಿಮಗೆ ಎಕನಾಮಿಕ್ಸ್ ಓಇ, ಸೋಷಿಯಾಲಜಿ ಓಇ ನಂದು ಅಷ್ಟು ಮಾತ್ರ ಗೊತ್ತಿರುತ್ತೆ, ಕನ್ನಡ ಓಇ ಅಂತ. ಬಟ್ ಆ ಓಪನ್ ಎಲೆಕ್ಟಿವ್ಗೆ ಒಂದು ಟೈಟಲ್ ಇರುತ್ತೆ, ಅದು ಏನು ಅಂತ ನಿಮ್ಮ ಟೀಚರ್ ಹತ್ರ ಕ್ಲಾರಿಫೈ ಮಾಡಿಕೊಂಡು ಆ ಟೈಟಲ್ ಏನು ಅಂತ ತಿಳ್ಕೊಳ್ಬೇಕು. ಈಗ ನಾನು ಸೆಲೆಕ್ಟ್ ಮಾಡ್ತಿರೋ ಸ್ಟೂಡೆಂಟ್ಸ್ದು ಓಪನ್ ಎಲೆಕ್ಟಿವ್ ಬಂದು history O E, cultural heritage of India. So ಹಾಗಾಗಿ ಅದನ್ನು ನಾನು ಚೂಸ್ ಮಾಡ್ತೀನಿ. ಅದು ತ್ರೀ ಕ್ರೆಡಿಟ್ಸ್ ಇರೋವಂಥದ್ದು. ಸೊ ಅದನ್ನು ಕೇರ್ಫುಲ್ಲಾಗಿ ನೋಡ್ಕೊಳ್ಬೇಕು. ನೀವು ಯಾವ ಸಬ್ಜೆಕ್ಟ್ ಓಪನ್ ಎಲೆಕ್ಟಿವ್ ಕ್ಲಾಸನ್ನು ಅಟೆಂಡ್ ಮಾಡ್ತಾ ಇದ್ದೀರಿ ಅದೇ ಓಪನ್ ಎಲೆಕ್ಟಿವನ್ನು ಚೂಸ್ ಮಾಡಬೇಕು. ನಿಮ್ಗೇನಾದರೂ ಡೌಟ್ ಇದ್ದರೆ ಕನ್ಸರ್ನ್ ಟೀಚರ್ನ ನೀವು ಮೀಟ್ ಮಾಡ್ಬೋದಾಗುತ್ತೆ. ಸೊ ಅದಾದಮೇಲೆ ಡಿಜಿಟಲ್ ಫ್ಲೂಯೆನ್ಸಿ ಮತ್ತು ಯೋಗ ಹೆಲ್ತ್ ಆ್ಯಂಡ್ ವೆಲ್ನೆಸ್ ಇದೆ. ಇದು skill enhancement courses, S E C courses. ಇದನ್ನು ನಾವು ಮ್ಯಾಂಡೇಟರಿ ರಿಲೀಸ್ ಮಾಡಿದ್ದೀವಿ ನಮ್ಮ ಇನ್ಸ್ಟಿಟ್ಯೂಷನಲ್ಲಿ. ಸೊ ಹಾಗಾಗಿ ಇದಕ್ಕೆ ಬಟನ್ ಇಲ್ಲ. ಹಂಗೆ ಅದರರ್ಥ ಏನು, ಆಲ್ರೆಡಿ ಸೆಲೆಕ್ಟ್ ಆಗಿದೆ ಅಂತ. ಬಟ್ ಕೆಲವು ಯೂನಿವರ್ಸಿಟಿಗಳಲ್ಲಿ ಇವು ಮ್ಯಾಂಡೇಟ್ರಿ ಸೆಲೆಕ್ಟ್ ಆಗಿರಲ್ಲ, ನಿಮಗೆ ಇದು ಓಪನ್ ಇರುತ್ತೆ. ಓಪನ್ ಇದ್ದಾಗ ನೀವೇನು ಮಾಡಬೇಕು, ಇಲ್ಲಿ ಸೆಲೆಕ್ಟ್ ಮಾಡ್ಕೊಳ್ಬೇಕು, ಟಿಕ್ ಮಾಡಿ ಆ ಸಬ್ಜೆಕ್ಟನ್ನು ಚೂಸ್ ಮಾಡಬೇಕು. ಸೊ ನೀವು ಇಲ್ಲಿ ಅಬ್ಸರ್ವ್ ಮಾಡಿದ್ರೆ ಇಪ್ಪತ್ತೈದು ಟೋಟಲ್ ಕ್ರೆಡಿಟ್ಸ್ ಟ್ವೆಂಟಿ ಫೈವ್ ಅಂತ ತೋರಿಸ್ತಾ ಇದೆ. ಮೇಲ್ಗಡೆ ಎಷ್ಟು ಕ್ರೆಡಿಟ್ಸ್ ಇದೆ ಅಷ್ಟೇ ಕ್ರೆಡಿಟ್ಸು ಇಲ್ಲಿ ಕೂಡ ವಿಸಿಬಲ್ ಆಗಬೇಕು. ಅವ ಆಮೇಲೆ ಮಾತ್ರ ನೀವು ಸಬ್ಮಿಟ್ ಕೊಡಬೇಕು. ಕಡಿಮೆ ವಿಸಿಬಲ್ ಆದಾಗ ನೀವು ಸಬ್ಮಿಟ್ ಕೊಟ್ಟರೆ ನೀವೇನೋ ತಪ್ಪು ಮಾಡಿದ್ದೀರಾ ಅಂತ. ಮತ್ತು ಮೇಲ್ಗಡೆ ಮತ್ತು ಕೆಳಗಡೆ ಎರಡೂ ಕಡೆ ನಿಮಗೆ ಟೋಟಲ್ ಕ್ರೆಡಿಟ್ ಸೇಮ್ ವಿಸಿಬಲ್ ಆಗ್ತಾ ಇದೆ ಅಂದರೆ ನೀವೆಲ್ಲ ಸರಿ ಮಾಡಿದ್ದೀರಾ ಅಂತ ಅರ್ಥ ಅಲ್ಲ. ನೀವು ಸೆಲೆಕ್ಟ್ ಮಾಡಿರೋ ಎಲ್ಲ ಸಬ್ಜೆಕ್ಟು ಕರೆಕ್ಟ್ ಇದೆಯಾ ಅಂತ ಒಂದಲ್ಲ ಎರಡು ಸರ್ತಿ ವೆರಿಫೈ ಮಾಡಿಕೊಂಡು ಆಮೇಲೆ ನೀವು ಸಬ್ಮಿಟ್ ಕೊಡಬೇಕು. ಇದು ತುಂಬ ಅಂದರೆ ತುಂಬ ಇಂಪಾರ್ಟೆಂಟ್ ಸ್ಟೆಪ್ಪು, ನೋಡ್ಕೊಂಡು ಮಾಡಿ. ಮತ್ತು ಇದು ಕೆಲವು ಥರ್ಡ್ ಸೆಮ್ಮು ಅಲ್ಲೆಲ್ಲ ಬಂದಾಗ ನಿಮಗೆ ತುಂಬ ಕಡೆ ಆಪ್ಷನ್ಸು, ಈ ಓಪನ್ ಎಲೆಕ್ಟಿವ್ಸು, ಆ ಸಬ್ಜೆಕ್ಟ್ಸ್ ಈ ಸಬ್ಜೆಕ್ಟ್ಸ್ ಅಂತ ಕನ್ಫ್ಯೂಷನ್ಸ್ ಇರುತ್ತೆ. ಅದನ್ನು ನೋಡಿಕೊಂಡು ಮಾಡಬೇಕು. ಮತ್ತು ಸೆಕೆಂಡ್ ಆ್ಯಂಡ್ ಥರ್ಡ್ ಸೆಮಿಸ್ಟರ್ಗಳಿಗೆ ಮಾಡಬೇಕಾದ್ರೆ ನೀವು ಈ ಸ್ಕಿಲ್ ಎನ್ಹಾನ್ಸ್ಮೆಂಟ್ ಕೋರ್ಸಲ್ಲಿ ಫಸ್ಟ್ ಸೆಮ್ಮಲ್ಲಿ ಯೋಗ ಹೆಲ್ತ್ ಆ್ಯಂಡ್ ವೆಲ್ನೆಸ್ ಓದಿದ್ದೀರಿ, ನೀವು ಸೆಕೆಂಡ್ ಸೆಮ್ಮಲ್ಲೂ ಯೋಗ ಹೆಲ್ತ್ ಆ್ಯಂಡ್ ವೆಲ್ನೆಸ್ಸು ಮತ್ತು ನಿಮಗೆ N S S, N C C ಅದೆಲ್ಲ ವಿಸಿಬಲ್ ಆಗ್ತಿರುತ್ತೆ. ನೀವು ಯಾವ ರೀತಿ ಸಬ್ಜೆಕ್ಟನ್ನು ಸೆಲೆಕ್ಟ್ ಮಾಡಬೇಕು ಅಂದರೆ ನಿಮ್ಮ ಹಿಂದಿನ ಸೆಮಿಸ್ಟ್ರಲ್ಲಿ ಯಾವ ಎಸ್ ಇ ಸಿ ಸಬ್ಜೆಕ್ಟನ್ನು ಓದಿದ್ದೀರಿ ಅದನ್ನು ಬಿಟ್ಟು ಹೊಸ ಸಬ್ಜೆಕ್ಟನ್ನು ಸೆಲೆಕ್ಟ್ ಮಾಡ್ಕೋಬೇಕಾಗತ್ತೆ. ಈ ರೀತಿ ನೀವು ಆ ಸೆಮಿಸ್ಟ್ರಲ್ಲಿ ಯಾವ ಸಬ್ಜೆಕ್ಟ್ ಓದ್ತಾ ಇದ್ದೀರಿ ಆ ಸಬ್ಜೆಕ್ಟ್ಸನ್ನು ಚೂಸ್ ಮಾಡಿ ಸಬ್ಮಿಟ್ ಅಂತ ಕ್ಲಿಕ್ ಮಾಡಬೇಕು. ಸಬ್ಮಿಟ್ ಅಂತ ಕ್ಲಿಕ್ ಮಾಡಿದ್ರೆ are you sure ಅಂತ ಕೇಳುತ್ತೆ, ಎಸ್ ಅಂತ ಕ್ಲಿಕ್ ಮಾಡಬೇಕು. ಎಸ್ ಅಂತ ಕ್ಲಿಕ್ ಮಾಡಿದ್ಮೇಲೆ ಅದು ಅಪ್ಲೋಡಿಂಗಿಗೆ ಸ್ವಲ್ಪ ಟೈಮ್ ತಗೊಳುತ್ತೆ. ಅಪ್ಲೋಡಿಂಗಿಗೆ ಟೈಮ್ ತಗೊಂಡಾದಮೇಲೆ ಕೋರ್ಸ್ ರಿಜಿಸ್ಟ್ರೇಷನ್ ಸಕ್ಸಸ್ಫುಲ್ ಅಂತ ಬರುತ್ತೆ, ಕೋರ್ಸಸ್ ಸಬ್ಮಿಟೆಡ್ ಸಕ್ಸಸ್ಫುಲಿ ಅಂತ. ಅದು ಬಂದರೆ ನಿಮ್ಮ ಕೋರ್ಸ್ ರಿಜಿಸ್ಟ್ರೇಷನ್ ಕಂಪ್ಲೀಟ್ ಆಗುತ್ತೆ. ಅದನ್ನು ಕೇರ್ಫುಲ್ಲಾಗಿ ನೋಡಿಕೊಂಡು ಆಮೇಲೆ ನೀವು ಲಾಗೌಟ್ ಮಾಡ್ಬೋದಾಗತ್ತೆ.
ಈ ಒಂದು ವಿಡಿಯೋದಲ್ಲಿ ನಾನು ವೆರಿ ಇಂಪಾರ್ಟೆಂಟ್ course registration ಮಾಡೋದು ಹೇಗೆ ಅನ್ನೋದನ್ನು ತಿಳಿಸ್ಕೊಟ್ಟಿದ್ದೀನಿ. ಸೊ ಹಾಗಾಗಿ ಎಲ್ಲ ವಿದ್ಯಾರ್ಥಿಗಳು ಈ ವಿಡಿಯೋನ ಒಂದಲ್ಲ ಎರಡು ಸರ್ತಿ ರಿಪೀಟೇಟಿವ್ ಆಗಿ ನೋಡಿಕೊಂಡು ಕೋರ್ಸ್ ರಿಜಿಸ್ಟ್ರೇಷನನ್ನು ಕೇರ್ಫುಲ್ಲಾಗಿ ಮಾಡ್ಕೊಳ್ಳಿ. ಸೊ ನೀವು course registration ಆದಮೇಲೆ ನೀವು ಎಕ್ಸಾಮಿನೇಷನ್ ಫೀಸ್ ಪೇಮೆಂಟ್ ಎನೇಬಲ್ ಆಗುತ್ತೆ. ಸೊ ನಿಮಗೆ ಇಲ್ಲಿ ಸಕ್ಸಸ್ಫುಲ್ ಅಂತ ಬಂತು. ಎಕ್ಸಾಮಿನೇಷನ್ ಫೀಸ್ ಪೇಮೆಂಟ್ ಎನೇಬಲ್ ಆದಮೇಲೆ ನೀವು ಆನ್ಲೈನಲ್ಲೇ ಎಕ್ಸಾಮಿನೇಷನ್ ಫೀಸನ್ನು ಪೇ ಮಾಡಬೇಕಾಗತ್ತೆ. ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ಆನ್ಲೈನಲ್ಲಿ ಎಕ್ಸಾಮಿನೇಷನ್ ಫೀಸನ್ನು ಪೇ ಮಾಡೋದು ಹೇಗೆ ಅಂತ ತಿಳಿಸ್ಕೊಡ್ತೀನಿ. ಈ ಒಂದು ವಿಡಿಯೋ ನಿಮ್ಮೆಲ್ರಿಗೂ ಯೂಸ್ಫುಲ್ ಆಗಿತ್ತು ಅಂತ ಭಾವಿಸ್ತೀನಿ. ಈ ವಿಡಿಯೋನ ನಿಮ್ಮ ನೋನ್ ಫ್ರೆಂಡ್ಸ್ ಮತ್ತು ಗ್ರೂಪ್ ಎಲ್ರಿಗೂ ಶೇರ್ ಮಾಡಿ, ಅವರಿಗೂ ಇದರಿಂದ ಇನ್ಫಾರ್ಮೇಷನ್ ಸಿಗಲಿ. ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ಫೀಸ್ ಪೇಮೆಂಟ್ ಬಗ್ಗೆ ತಿಳಿಸ್ಕೊಡ್ತೀನಿ. Thank you.